ನಾವು ಮಾಡಿದಂಥ ಕೆಲಸ ಕಾರ್ಯಗಳನ್ನು ಜನರಿಗೆ ಮುಟ್ಟಿಸುವಂಥ ಕಾರ್ಯವನ್ನು ಮಾಡಿ ಅವ್ರ ವಿಶ್ವಾಸ ಗಳಿಸುವಂಥ ಪ್ರಯತ್ನ ಮಾಡಬೇಕು ಅಂತ ನಮಗೆಲ್ಲರೂ ಕೂಡ ಕರೆಯನ್ನು ಕೊಟ್ಟಿದ್ದಾರೆ. ನೂರಕ್ಕೆ ನೂರು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರೋದು ಯಾರು ಕೂಡ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕಾಂಗ್ರೆಸ್ಸು ನಮ್ಮ ನಂಬ್ಕೊಂಡಂಥ ಜನರಿಗೆ ಚೊಂಬನ್ನು ಕೊಟ್ಟಂಥ ಪ್ರತಿಫಲಕ್ಕೆ ಇಡೀ ನಮ್ಮ ದೇಶದಲ್ಲಿ ಇವತ್ತು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಇವತ್ತು ಕಳ್ಕೊಂಡಿದೆ. ಇವತ್ತು ನೆರವೇರ್ತಾ ಇದೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ಪ್ರಜಾಪ್ರಭುತ್ವದ ಒಂದು ಹಬ್ಬ ಹಬ್ಬದ ರೀತಿ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡೋಣ. ನಾವು ಮಾಡಿದಂಥ ಕೆಲಸ ಕಾರ್ಯಗಳನ್ನು ಜನರಿಗೆ ಮುಟ್ಟಿಸುವಂಥ ಕಾರ್ಯವನ್ನು ಮಾಡಿ ಅವ್ರ ವಿಶ್ವಾಸ ಗಳಿಸುವಂಥ ಪ್ರಯತ್ನ ಮಾಡಬೇಕು ಅಂತ ನಮಗೆಲ್ಲರೂ ಕೂಡ ಕರೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನೂರಕ್ಕೆ ನೂರು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರೋದು ಯಾರು ಕೂಡ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಸು ಕಾಂಗ್ರೆಸ್ಸಿನ ಮುಖಂಡರುಗಳು ಚುನಾವಣೆ ಪ್ರೋಸೆಸ್ ಬಗ್ಗೆ, ವಿ ವಿ ಪ್ಯಾಟ್ ಬಗ್ಗೆ ಈ ರೀತಿ ಅನೇಕ ಪ್ರಶ್ನೆಗಳನ್ನು ಮಾಡುವಂಥ ಒಂದು ಕೋರ್ಟಲ್ಲಿ ಪ್ರಕ್ರಿಯೆ ನಡೀತಾ ಇದೆ. ಅಂದರೆ ಈ ರೀತಿ ಸೋಲಿನ ಭೀತಿ ಹತ್ತಿರ ಬಂದಾಗ ಈ ರೀತಿಯಂಥ ಪ್ರಶ್ನೆಗಳು ಅವರಲ್ಲೇ ಉದ್ಭವ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಸ್ಪಷ್ಟವಾಗಿದೆ ಅವರಿಗೆ ಸೋಲಿನ ಭೀತಿ ಹತ್ತಿರ ಇರೋಕ್ಕೆ ಈ ಥರ ಅಂತ ಯಾವಾಗಲೂ ಕೂಡ ಅವರು ಅಂಥ ಸಂದರ್ಭದಲ್ಲೇ ಪ್ರಶ್ನೆಯನ್ನು ಮಾಡೋದು. ಇದು ಒಂದು. ಎರಡನೇದು, ಇವತ್ತು ಕೇಂದ್ರ ಸರ್ಕಾರ ಒಂದು ಒಂದು ತುಂಬ ಸಣ್ಣತನದ ಒಂದು ಅಡ್ವರ್ಟೈಸ್ಮೆಂಟನ್ನು ಇವತ್ತೆಲ್ಲ ನ್ಯೂಸ್ ಪೇಪರ್ ನಾನು ನೋಡಿದೆ. ಒಂದು ಚೊಂಬು, ಒಂದು ಅದರ ಚಿತ್ರ ಹಾಕಿ ಕೇಂದ್ರ ಸರ್ಕಾರ ನಮ್ಗೆ ಚೊಂಬನ್ನು ಕೊಟ್ಟಿದೆ ಅಂತ ಒಂದು ಅಡ್ವರ್ಟೈಸ್ಮೆಂಟನ್ನು ನೋಡಿದೆ. ನಾನು ಹೇಳೋದು, ಈ ಕಾಂಗ್ರೆಸ್ಸು ನಮ್ಮ ನಂಬ್ಕೊಂಡಂಥ ಜನರಿಗೆ ಚೊಂಬನ್ನು ಕೊಟ್ಟಂಥ ಪ್ರತಿಫಲಕ್ಕೆ ಇಡೀ ನಮ್ಮ ದೇಶದಲ್ಲಿ ಇವತ್ತು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಇವತ್ತು ಕಳ್ಕೊಂಡಿದೆ. ಇವತ್ತು ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ಬಡತನ ಪ್ರೀತಿ ಮಾಡಿಕೊಂಡು ಬಡವರು ಬಡವರಾಗೇ ಇರಬೇಕು, ಬಡವ್ರನ್ನ ಪ್ರೀತಿ ಮಾಡೋಂಥ ಕೆಲಸವನ್ನು ಮಾಡಲಿಲ್ಲ ಅವರು. ಅದರ ಎಲ್ಲ ಪ್ರತಿಫಲ ಇವತ್ತು ಅವರು ಅನುಭವಿಸ್ತಾ ಇದ್ದಾರೆ. ಏನೋ ಅಪ್ಪಿ ತಪ್ಪಿ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ಬಂದಿದೆ, ನೋಡೋಣ ಬರುವಂಥದ್ದಲ್ಲಿ ಲೋಕಸಭಾ ಚುನಾವಣೆ ನಂತರ ಇನ್ನೆಷ್ಟು ದಿನ ಉಳಿತಾರೆ ಅಂತ ಜನ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬಿಡೋಣ ಸರ್. ನಮ್ಮ ನಾಯಕರುಗಳು ಸಹಜವಾಗಿ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ, ನಿಮ್ಮ ರಾಘಣ್ಣನ ಬಗ್ಗೆ ವಿಶ್ವಾಸ ಇಟ್ಟು ಹಾರೈಸ್ಲಿಕ್ಕೋಸ್ಕರ ಬಂದಿದ್ದಾರೆ. ಎಲ್ಲ ಜನ ನಂಗೆ ಆಶೀರ್ವಾದನ ಮಾಡಿದರು. ಈ ಬಾರಿ ಜೆ ಡಿ ಎಸ್ ಕೂಡ ನಮಗೆ ಸಹಕಾರ ಕೊಡ್ತಿರೋದ್ರಿಂದ ಅಂಥದ್ರಲ್ಲಿ ಆಗ್ಬೋದು ಅಂತೇಳಿ ಗೌರವಾನ್ವಿತ ಕುಮಾರಸ್ವಾಮಿಗಳೇ ನಿನ್ನೆ ಅವರ ಪಕ್ಷದ ಎಲ್ಲ ಮುಖಂಡರುಗಳು ಚರ್ಚೆ ಮಾಡಿ ಅವರು ಅವ್ರು ಕೊಟ್ಟಂಥ ಒಂದು ವರದಿ ಅಮ್ಮ ನೋಡಿ, ಇದೆಲ್ಲದೂ ಕೂಡ ಆಶೀರ್ವಾದ ಪರಿವರ್ತನೆ ಆಗ್ಬೋದು. ನಮ್ಮ ಕಾರ್ಯಕ್ರಮದ ವಿಮರ್ಶೆ ನಿನ್ನೆ ಇನ್ನೂ ಇನ್ನೂ ಇನ್ನೇನು ಇನ್ನೇನು ಚೆನ್ನಾಗಿ ಮಾಡ್ಬೋದಿತ್ತು, ಮುಂದೆ ನಾ ನಿನ್ನೆ ಬಂದಂಥ ಒಂದು ವಾಲಂಟಿಯರಾಗಿ ಬಂದಂಥ ಜನರ ಒಂದು ಪ್ರೀತಿಯನ್ನು ಉಳಿಸ್ಕೊಂಡು ಇನ್ನು ಇಪ್ಪತ್ತು ದಿನ ನಾವು ಈ ಬೂತನ್ನು ಹೆಂಗೆ ಶಕ್ತಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕು, ಈ ರೀತಿಯಂಥ ಸಭೆ ಸಮಾರಂಭಗಳು, ಇಂಡೋರ್ ಮೀಟಿಂಗ್ಸ್ಗಳು ಬಿಟ್ಟರೆ ಬೇರೆ ಯಾವುದೇ ವಿಚಾರಗಳೇನಿಲ್ಲ ಸರ್.
ಹಾಂ, ಚುನಾವಣೆ ಹತ್ರ ಹತ್ರ ಹೋದ ಹೋದಂಗೂ ಕೂಡ ನಮ್ಮಲ್ಲಿರುವಂಥ ಯುದ್ಧಕ್ಕೆ ಬೇಕಾದಂಥ ಶಸ್ತ್ರಗಳನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಹದ ಮಾಡ್ತಾನೆ ಇರಬೇಕಾಗತ್ತೆ. ಸೊ ಮಾಡ್ಕೊತ ಮಾಡ್ಕೊತ ಮುಂದೆ ಹೋಗ್ತೀವಿ ಸರ್.